ವರ್ಷಾಚರಣೆಗೆ ಈಗಾಗಲೇ ಸಿದ್ಧತೆಗಳಾಗಿರುವಂಥದ್ದು. ರಾಜ್ಯಾದ್ಯಂತ, ಇಡೀ ದೇಶದಾದ್ಯಂತ ವರ್ಷಾಚರಣೆಗೆ ಸಡಗರ ಸಂಭ್ರಮದಿಂದ 2024 ಸ್ವಾಗತ ಮಾಡಿಕೊಳ್ಳೋದಕ್ಕೆ ಈಗಾಗಲೇ ಸಿದ್ಧತೆ ಆಗಿದೆ. ಹೊಸ ವರ್ಷಾಚರಣೆ ಸಂಭ್ರಮಕ್ಕೆ ಕ್ಷಣಗಣನೆ ಈಗಾಗಲೇ ಆರಂಭವಾಗಿದೆ. New Year celebration hotspot Bengaluru. ಬೆಂಗಳೂರಿನ MG road, brigade ರಸ್ತೆಯತ್ತ ಯುವ ಜನತೆ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಹಾಗೆ ಕೋರಮಂಗಲ ಚರ್ಚ್ ಸ್ಟ್ರೀಟ್ನಲ್ಲೂ ಕೂಡ ಸಂಭ್ರಮ ಈಗಾಗಲೇ ಕಳೆಗಟ್ಟಿದೆ. ಕಿಕ್ಕೇರಿಸಿಕೊಂಡು ಕುಣಿದು ಕುಪ್ಪಳಿಸೋದಕ್ಕೆ ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಈಗಾಗಲೇ ಹಲವಾರು ಯುವಕ ಯುವತಿಯರು ಆಗಮಿಸ್ತಾ ಇರುವಂತದ್ದು. ಬೆಂಗಳೂರಿನ ಹಾಟ್ಸ್ಪಾಟ್ ಆದಂತಹ MG ರಸ್ತೆ, ಬ್ರಿಗೇಡ್ ರಸ್ತೆ, ಹಾಗೆ ಕೋರಮಂಗಲ, ಇಂದಿರಾನಗರ ಸೇರಿದಂತೆ ಹಲವಾರು ಪ್ರಮುಖ ರಸ್ತೆಗಳಿಗೆ ಈಗಾಗಲೇ ಯುವಕ ಯುವತಿಯರು ಆಗಮಿಸ್ತಾ ಇದ್ದಾರೆ. ಇನ್ನು ಸಂಜೆಗೆ ಈಗಾಗಲೇ 2023ರ ಕೊನೆಯ ಈವ್ನಿಂಗ್, ಈ ಸಂಜೆಗೆ ಗುಡ್ ಬೈ ಹೇಳಿದ್ದಾರೆ. ಇನ್ನು 2024 ಸ್ವಾಗತ ಮಾಡಿಕೊಳ್ಳೋದಕ್ಕೆ ಸಡಗರ ಸಂಭ್ರಮದಿಂದ ಯುವಜನತೆ ಜಮಾವಣೆ ಆಗ್ತಾ ಇದ್ದಾರೆ. ಹೊಸ ವರ್ಷ ಸಂಭ್ರಮಾಚರಣೆಗೆ ಕ್ಷಣಗಣನೆ ಈಗಾಗಲೇ ಆರಂಭವಾಗಿರುವಂಥದ್ದು. ಇನ್ನು New Year celebration hotspot Bengaluru, ಅದರಲ್ಲೂ ಕೂಡ MG road, brigade ರೋಡ್ನಂತಹ ಈ ರಸ್ತೆಗಳತ್ತ ಯುವ ಜನತೆ ಆಗಮಿಸ್ತಾ ಇದ್ದಾರೆ.
ಇವಾಗ 7 ಗಂಟೆ ಆಗಿದೆಯಲ್ಲ, ಈಗ ಇನ್ನು ಮನೆಯಿಂದ ಹೊರಬರೋದಕ್ಕೆ ಆರಂಭ ಮಾಡ್ತಾರೆ ಎಲ್ಲರೂ ಕೂಡ. ಪಾರ್ಟಿ ಪ್ಲೇಸ್ಗಳತ್ತ ಒಂದಷ್ಟು ಜನ ಒಂದು ತಿಂಗಳ ಹಿಂದೆನೆ ಪ್ಲಾನ್ ಮಾಡಿರ್ತಾರೆ, ಎಲ್ಲೆಲ್ಲಿ ಪಾರ್ಟಿ ಅರೇಂಜ್ ಮಾಡ್ತಾ ಇದ್ದಾರೆ, ಅದರ ಟಿಕೆಟ್ಸ್ ಅನ್ನ ಯಾವ ರೀತಿಯಾಗಿ ಪಡೆಯೋದು, ಈ ರೀತಿಯಾದಂಥ ಪ್ಲಾನ್ಸ್ಗಳಿರುತ್ತೆ. ಒಂದ್ ಸ್ವಲ್ಪ ಗೊಂದಲ ಇದ್ದಿದ್ದು ಕೊರೋನಾ ಕೇಸಸ್ಗಳು ಬರ್ತಾ ಇತ್ತಲ್ಲ, ಇದಕ್ಕೇನಾದರೂ ಬ್ರೇಕ್ ಹಾಕ್ತಾರಾ ಅಥವಾ ಕಳೆದ ಬಾರಿಯ ರೀತಿ ಲಿಮಿಟೇಷನ್ಸ್ಗಳನ್ನ ಹೇರ್ತಾರಾ, ಈ ರೀತಿಯಾದಂಥ ಟೆನ್ಷನ್ಸ್ಗಳಿತ್ತು. ಅದಕ್ಕೆಲ್ಲಾನು ಒಂದು ಫುಲ್ ಸ್ಟಾಪ್ ಇಟ್ಟು ಬಿಟ್ಟಿದ್ದಾರೆ. ನ್ಯೂ ಇಯರ್ ಸೆಲೆಬ್ರೇಷನ್ ಪ್ಲಾನ್ಗೂ ಮುಂಚಿತವಾಗಿ ಯಾವುದೇ ರೀತಿಯಾದಂಥ ರೆಸ್ಟ್ರಿಕ್ಷನ್ಸ್ ಇಲ್ಲ ಅನ್ನೋದಾಗಿ. ದೈಹಿಕ ಅಂತರ ಆಗಿರ್ಬೋದು, ಮಾಸ್ಕ್, ಇವೆಲ್ಲವೂ ಕೂಡ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಅದನ್ನು ಹೊರತುಪಡಿಸಿದ್ರೆ ಈಗಿನ ದೃಶ್ಯಾವಳಿಗಳನ್ನ ಏನು ತೋರಿಸ್ತಾ ಇದೀವಲ್ಲ, ಇದು ಬ್ರಿಗೇಡ್ ರೋಡ್ ಅಲ್ಲಿ ಯಾವ ರೀತಿಯಾಗಿ ಜನಸಾಗರವೇ ಸೇರ್ತಾ ಇದೆ ಅಂತ. ಬೆಂಗಳೂರಿನಲ್ಲಿ ಮೋಸ್ಟ್ ಹ್ಯಾಪನಿಂಗ್ ಪ್ಲೇಸಸ್ ಅಂತ ಒಂದಿಷ್ಟು ಪ್ಲೇಸ್ಗಳಿದಾವೆ. MG Road, Brigade Road, Koramangala, Church Street, ಈ ರೀತಿಯಾದಂತಹ ಸ್ಥಳಗಳಲ್ಲಿ ಇವತ್ತಂತೂ ಲಕ್ಷಾಂತರ ಜನ ಸೇರ್ತಾರೆ. ಕೇವಲ ಬೆಂಗಳೂರಿನವ್ರು ಮಾತ್ರ ಅಲ್ಲ, ಬೇರೆ ಬೇರೆ ಭಾಗಗಳಿಂದ ಜನ ಬರ್ತಾರೆ, ವಿದೇಶದವರು ಕೂಡ ಬರ್ತಾರೆ ಅನ್ನೋದು ವಿಶೇಷ. ಇದಕ್ಕಾಗಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಯಾರು ಆಯೋಜಕರಿದ್ದಾರೆ ಅವರು ಕೂಡ ಮಾಡ್ಕೊಂಡಿರ್ತಾರೆ. ಜೊತೆಗೆ ಬೆಂಗಳೂರಿನ ಪೊಲೀಸರು ಕೂಡ ಹೈ ಅಲರ್ಟ್ ಆಗಿದ್ದಾರೆ, ಯಾವುದೇ ರೀತಿ ಅಹಿತಕರ ಘಟನೆಗಳು ನಡಿಬಾರ್ದು. ಮತ್ತೊಂದು ಕಡೆಯಲ್ಲಿ ಪಾರ್ಟಿ ಮುಗಿಸಿ ಹೋಗೋರು ಕೂಡ ಸೇಫ್ ಆಗಿ ಹೋಗ್ಬೇಕು. ಆ ಕಾರಣಕ್ಕೆ ಮೆಟ್ರೋ ಸೇವೆಯನ್ನ ಕೂಡ ವಿಸ್ತರಣೆ ಮಾಡಿದ್ದಾರೆ. ಇವತ್ತು 1:30ವರೆಗೂ ಕೂಡ ಮೆಟ್ರೋ ಸೇವೆ ಇರುತ್ತೆ. ಸಾಮಾನ್ಯವಾಗಿ 11 ಗಂಟೆಯಲ್ಲಿ ಬಂದಾಗ್ಬಿಡುತ್ತೆ ಮೆಟ್ರೋ ಸೇವೆಗಳು. ನೇರಳೆ ಹಸಿರು ಲೈನ್ಗಳೇನಿದೆ ಅದು ಈ ಬಾರಿ 1:30 ತನಕನೂ ಇರುತ್ತೆ. ಜೊತೆಗೆ BMTC ಬಸ್ಗಳ ಓಡಾಟ ಕೂಡ ಇರುತ್ತೆ. 12-1 ಗಂಟೆವರೆಗೂ BMTC ಬಸ್ಗಳ ಓಡಾಟ ಇರುತ್ತೆ. ಸೊ ಎಲ್ಲಾ ರೀತಿಯ ಸಪೋರ್ಟ್ ನಗರದಿಂದಲೂ ಕೂಡ ಸಿಗ್ತಾ ಇದೆ ಅನ್ನೋದು ಬಹಳ ಗಮನಿಸಬೇಕಾದಂತ ವಿಚಾರ.